ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೀತಾ ಬಸವರಾಜು. ನಾನು ಈ ದಿನ ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಹೋಗ್ತಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ನಾನು ಒಂದಷ್ಟು ಪುಸ್ತಕಗಳನ್ನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೇನೆ ಈಗಾಗಲೇ. ಎಷ್ಟೋ ಪುಸ್ತಕಗಳು ಅಂದರೆ ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿ ಆಗಿರ್ಬೋದು, ಬಹಳಷ್ಟು ಪುಸ್ತಕಗಳು, ಅದರಲ್ಲಿರ್ತಕ್ಕಂತಹ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೇನೆ. ಈ ದಿನ ಮತ್ತೊಂದು ಹೊಸ ಪುಸ್ತಕದ ಜೊತೆಯಲ್ಲಿ ನಿಮ್ಮ ಮುಂದೆ ಬರ್ತಿದ್ದೇನೆ. ಯಾವುದು ಆ ಪುಸ್ತಕ ಅಂತ ನಿಮ್ಮೆಲ್ಲರಿಗೂ ಕಾಯ್ತಾ ಇದ್ದೀರಾ ಅಂತ ಗೊತ್ತಾಗ್ತಿದೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಎವರ್ಗ್ರೀನ್ ಚಾನಲ್ 19ನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ದಿನದ ವಿಷಯ ಏನು ಅಂತ ನೋಡೋಣ ಒಮ್ಮೆ ಬನ್ನಿ. ನಾನು ನಿಮ್ಮೆಲ್ಲರಿಗೂ ಈ ದಿನ ಪರಿಚಯ ಮಾಡಿಕೊಡ್ತಾ ಇರ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, secret ರಹಸ್ಯ ಅನ್ನೋ ಒಂದು ಪುಸ್ತಕದ ಪರಿಚಯವನ್ನು ನಿಮಗೆ ಮಾಡಿಕೊಡ್ತಾ ಇದ್ದೇನೆ. ಏನಿದೆ ಈ secret ಪುಸ್ತಕದಲ್ಲಿ? ಅದಕ್ಕೂ ಮುಂಚೆ ನನಗೆ ಈ ಪುಸ್ತಕ ದೊರಕಿರ್ತಕ್ಕಂಥದ್ದು ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ನನ್ನ ಲೈಫಲ್ಲಿ ಎರಡು ಪುಸ್ತಕಗಳು ಬಂದಿದೆ. ಆ ಎರಡು ಪುಸ್ತಕಗಳನ್ನು ನಾನು ಬೇಕಂತ ಪರ್ಚೇಸ್ ಮಾಡಲಿಲ್ಲ. ಒಂದು ನನಗೆ ಸ್ಟಾರ್ಟಿಂಗಲ್ಲಿ ಕೆಲವೊಂದು ಸಮಸ್ಯೆಗಳು ಕಾಡಿದಾಗ ಆ ಒಂದು ಪುಸ್ತಕ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ರು ಅಂತ ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿ ಪುಸ್ತಕವನ್ನು ಪರ್ಚೇಸ್ ಮಾಡಿದೆ. ಎರಡನೇದು, ನನಗೆ ಮತ್ತೊಮ್ಮೆ ಕೆಲವೊಂದು ಸಮಸ್ಯೆಗಳು ಎದುರಾದಾಗ ಒಬ್ಬ ಹೊಸ ಫ್ರೆಂಡ್ ಪರಿಚಯ ಆಗಿ ಅವ್ರ ಕಡೆಯಿಂದ ನನಗೆ ಈ ಪುಸ್ತಕ ಸಿಕ್ತು. ಎರಡೂ ಸಹ ನನಗೆ ನನ್ನ ಫ್ರೆಂಡ್ಸ್ ಕಡೆಯಿಂದನೇ ಸಿಕ್ಕಿರ್ತಕ್ಕಂತಹ ಪುಸ್ತಕಗಳು. ಅಂದರೆ ಇದೆಲ್ಲ ಮಿರಾಕಲ್ ಅಂತ ಹೇಳಬೇಕಾಗುತ್ತೆ. ಯಾಕೆ ಅಂತಂದರೆ ಕಾರ್ಯಕಾರಣ ಸಂಬಂಧ ಇಲ್ಲದೆ ಒಂದು ವಸ್ತು ಕೂಡ ನಮ್ಮ ಕೈಗೆ ಸಿಗೋದಿಲ್ಲ, ಅಥವಾ ಇನ್ನೊಂದು ವಸ್ತು ನಮ್ಮ ಕಡೆಯಿಂದ ಬೇರೆಯವ್ರಿಗೆ ಸಿಗೋದಿಲ್ಲ. ಅಷ್ಟು ಅದ್ಭುತವಾದ ಪುಸ್ತಕಗಳು ನನ್ನ ಲೈಫಲ್ಲಿ ಸಿಕ್ಕಿದೆ ಅಂತಂದರೆ ಯೂನಿವರ್ಸ್ಗೆ ಹಾಗೆ ನನ್ನ ಫ್ರೆಂಡ್ಸ್ಗೆ ನಾನು ನಿಜ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇದು ಒಂದು ಅದ್ಭುತವಾದ ಪುಸ್ತಕ. ಏನಿದೆ ಹಾಗಾದರೆ ಈ secret ಪುಸ್ತಕದಲ್ಲಿ ನೋಡೋಣ ಬನ್ನಿ. Secret ಪುಸ್ತಕದಲ್ಲಿ ನಾವು ಸಂಬಂಧಗಳಿಂದ ಹಿಡಿದು ನಮ್ಮ ಜೀವನದಲ್ಲಿ ಹಣಕಾಸನ್ನು ಗಳಿಸೋದಾಗಿರ್ಬೋದು, ಹುದ್ದೆಗಳನ್ನು ಗಳಿಸೋದು, ಹಾಗೆ ಆರೋಗ್ಯ, ಈ ಜಗತ್ತಿನ ಜೊತೆ ನಾವು ಹೇಗೆ ಕನೆಕ್ಟ್ ಆಗಬೇಕು, ಹೊರಗಡೆ ಇರ್ತಕ್ಕಂಥ ಜನಗಳ ಜೊತೆ ಹೇಗೆ ಕನೆಕ್ಟ್ ಆಗಬೇಕು, ಇವೆಲ್ಲದರ ರಹಸ್ಯ ಈ ಪುಸ್ತಕದಲ್ಲಿ ಅಡಕ ಆಗಿದೆ. ಮೊದಲಿಗೆ ನಾನು ಒಂದೆರಡು ಮೂರು ಟೆಕ್ನಿಕ್ಗಳನ್ನು ಈ ಪುಸ್ತಕದಲ್ಲಿರ್ತಕ್ಕಂಥದ್ದು ಹಾಗೆ ನನ್ನ ಲೈಫಲ್ಲಿ ನಾನು ಅಳವಡಿಸ್ಕೊಂಡಿರ್ತಕ್ಕಂಥದ್ದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಏನದು ಅಂತಂದರೆ, ನಾವೆಲ್ಲರೂ ಅನ್ಕೋತಿರ್ತೀವಿ, ಯಾಕೆ ಇವರ ಲೈಫ್ ಇಷ್ಟು ಬ್ಯೂಟಿಫುಲ್ ಆಗಿದೆ, ಇವ್ರ ಲೈಫ್ ಯಾಕೆ ಈ ಥರ ಇದೆ, ನನಗೆ ಯಾಕೆ ಈ ಥರ ಇದೆ, ನನ್ನ ಎದುರು ಮನೆಯವ್ರಿಗೆ ಯಾಕೆ ಈ ಥರ ಇದ್ದಾರೆ, ಎಷ್ಟೋ ಪ್ರಶ್ನೆಗಳು ನಮ್ಮನ್ನು ಕಾಡ್ತಾ ಇರುತ್ತೆ. ಎಲ್ಲದಕ್ಕೂ ಒಂದೇ ಒಂದು ಉತ್ತರ ಏನಂತಂದರೆ, ನಮ್ಮಲ್ಲಿ ಒಂದಷ್ಟು ಅಗಾಧವಾದ ಶಕ್ತಿ ಇದೆ. ಆ ಶಕ್ತಿಯನ್ನು ನಾವು ಬಳಸ್ಕೋತಾ ಇಲ್ಲ ಅಷ್ಟೆ.
ಅದನ್ನೇ ಹೇಳ್ತಾರೆ ಇಲ್ಲಿ, ಮೇಲೆ ಹೇಗೆ ಅಥವಾ ಒಳಗಡೆ ಹೇಗೆ ಹಾಗೆ ಹೊರಗಡೆ ಪ್ರಕಟ ಆಗುತ್ತೆ. ನಾವು ಹೇಗೆ ಒಳಗಡೆ ಇರ್ತೀವಿ ಅದೇ ಥರ ನನ್ನ ಜೀವನ ಪ್ರಕಟ ಆಗುತ್ತೆ ಅಂತ. ಒಳಗೆ ಅಂದ ತಕ್ಷಣ ನಮ್ಮ ಆಲೋಚನೆಗಳು, ನಮ್ಮ ಭಾವನೆಗಳು, ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿಯಲ್ಲೂ ಅಷ್ಟೇ. ಎಲ್ಲಾನ ಹೋಗಿ ನೀವು ಯಾವುದೇ ಒಂದು ಆಧ್ಯಾತ್ಮಿಕತೆ ಏನಾದರೂ ಒಂದು ತರಗತಿಗಳಿಗೆ ಹೋಗಿದ್ದೀರಾ ಅಂತಂದರೆ ಅಲ್ಲಿ ನಿಮ್ಗೆ ಹೇಳ್ತಕ್ಕಂಥದ್ದು ಮುಖ್ಯವಾಗಿ ನಿನ್ನ ಮನಸ್ಸನ್ನು ನಿಗ್ರಹಿಸ್ಕೋ, ಅಂದರೆ ನಿನ್ನ ಮನಸ್ಸನ್ನು ನೀನು ಗೆಲ್ಲು, ಆಗ ಏನನ್ನ ಬೇಕಾದರೂ ನಿನ್ನ ಜೀವನದಲ್ಲಿ ನೀನು ಗೆಲ್ಬಹುದು. ಖಂಡಿತ ಇದು 100ಕ್ಕೆ 100ರಷ್ಟು ಸತ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಈ ಪುಸ್ತಕದಲ್ಲೂ ಹಾಗೆ ಹೇಳಿದ್ದಾರೆ, ನಾವು ಯಾವುದೇ ವಸ್ತುವನ್ನಾಗಲಿ, ಒಂದು ಸಂಬಂಧವನ್ನಾಗಲಿ, ಅಥವಾ ಒಬ್ಬ ವ್ಯಕ್ತಿಯನ್ನಾಗಲಿ ನಮ್ಮ ಜೀವನದಲ್ಲಿ ಚೆನ್ನಾಗಿಟ್ಕೋಬೇಕು ಅಥವಾ ನಾನು ಚೆನ್ನಾಗಿರಬೇಕು ಅಂತ ಅಂದಾಗ ನಾವು ಒಂದಷ್ಟು ನಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತಗೊಂಡು ಬರಬೇಕಾಗತ್ತೆ. ಆನಂತರ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡಬೇಕಾಗತ್ತೆ. ನಾವೇ ಪರ್ಫೆಕ್ಟಾಗಿಲ್ಲ ಅಂತಂದಾಗ ನಾವು ಇನ್ನೊಬ್ಬರಿಂದ ಏನನ್ನು ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗ್ಬಿಡುತ್ತೆ. ಸೊ ಒಂದು ಮೂರು ಟೆಕ್ನಿಕ್ಗಳನ್ನು ಇಲ್ಲಿ ಹೇಳ್ತಾರೆ. ಮೊದಲನೇದೇನಂತಂದರೆ ಬೇಡಿಕೆ, ಇನ್ನೊಂದು ನಂಬಿಕೆ, ಇನ್ನೊಂದು ಪಡೆಯುವಿಕೆ. ಎಲ್ಲ ಎಷ್ಟು ರಿಲೇಟೆಡ್ ಆಗಿದೆ ನೋಡಿ ವರ್ಡ್ಸು. ಏನು ಬೇಡೋದಂದರೆ, ನಂಬಿಕೆ ಅಂದರೆ ಹೇಗೆ, ಪಡೆಯೋದು ಹೇಗೆ, ಕ್ವಶನ್ ಆಗುತ್ತೆ ಎಲ್ರಿಗೂ. ಒಂದೊಂದನ್ನೇ ನೋಡ್ತಾ, ಅಂದರೆ ಯಾವುದೇ ಒಂದು ವಸ್ತುವನ್ನು ನಾವು ಪಡ್ಕೋಬೇಕಂದ್ರೆ ಮೂರು ಮ್ಯಾಜಿಕ್ ಸ್ಟೆಪ್ಸ್ ಅಂತಲೇ ಹೇಳ್ಬೋದು ಇದಕ್ಕೆ. ಮ್ಯಾಜಿಕ್ ಸ್ಟೆಪ್ ಆದರೂ ಅನ್ಕೋಬೋದು, ರಿಯಾಲಿಟಿ ಏನು ಬೇಕಾದರೂ ಅನ್ಕೋಬೋದು, ಖಂಡಿತವಾಗ್ಲೂ ಇದು ಸತ್ಯ. ಒಂದನೇದು ಬೇಡ್ಕೋಬೇಕು. ಯೂನಿವರ್ಸಲ್ಲಿ ನಾವು ಯೂನಿವರ್ಸ್ ಏನು ಎಕ್ಸ್ಪೆಕ್ಟ್ ಮಾಡುತ್ತೆ ಅಂದರೆ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ, ನೀನು ಕೃತಜ್ಞಳಾಗಿರಬೇಕು ಯೂನಿವರ್ಸ್ಗೆ, ಅಂದರೆ ಥ್ಯಾಂಕ್ಫುಲ್ ಆಗಿರಬೇಕು. ನಮ್ಗೆ ಏನೆಲ್ಲ ಕೊಟ್ಟಿದೆ ಅದಕ್ಕೆ ಫಸ್ಟ್ ಥ್ಯಾಂಕ್ಫುಲ್ ಆಗಿರಬೇಕು, ಆನಂತರ ರಿಕ್ವೆಸ್ಟ್ ಮಾಡ್ಕೋಬೇಕು. ಹಾಗಾದರೆ ಏನು ಬೇಡ್ಕೋಬೇಕು, ಹೇಗೆ ಬೇಡ್ಕೋಬೇಕು? ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ವಿಷಯವನ್ನು ತಗೊಳ್ಳೋಣ. ನಿನಗೆ ಒಂದು ಕೆಲಸ ಬೇಕು, ಓಕೆ, ನಾನು ಇಂಥ ಕೆಲಸವನ್ನು ಮಾಡಬೇಕು ಅಂತ ಇಷ್ಟಪಡ್ತಿದ್ದೀನಿ, ಯೂನಿವರ್ಸ್ ನನಗೆ ಇಷ್ಟು ಸಂಬಳ ಇರ್ತಕ್ಕಂತಹ ಕೆಲಸ ನನಗೆ ಸಿಗಬೇಕು ಅಂತ ಬೇಡ್ಕೋಬೇಕು. ಅದು ಹೇಗೆ ಬೇಡ್ಕೋಬೇಕು? ಇಷ್ಟಪಟ್ಟು ಬೇಡ್ಕೋಬೇಕು. ಕೆಲವರು ಬೇಡ್ಕೋತಾರೆ, ಏನೋ ಹೇಳ್ಕೊಳ್ಳೋಣ ಬಿಡು ಹೇಳ್ಕೊಡ್ತೀನಿ ಅಂತ. ಈ ಥರ ಆಗಬಾರ್ದು. ಬೇಡಿಕೆಯಲ್ಲಿ ಹೇಗಿರ್ಬೇಕಂದ್ರೆ ನಮ್ಮ ಇನ್ನರಿಂದ ಬರಬೇಕು. ನಾವು ಏನೇ ಪ್ರೇಯರ್ ಮಾಡಲಿ, ದೇವ್ರ ಹತ್ರ ಆಗಲಿ, ಹಿರಿಯರ ಹತ್ರ ಆಗಲಿ, ಹೊರಗಡೆ ಎಲ್ಲಾದರೂ ಆಗಲಿ, ನಾವು ಪ್ರೇಯರ್ ಮಾಡ್ತಾ ಇದ್ದಾಗ ಇನ್ನರಿಂದ ಬರಬೇಕು ಆ ಥಾಟು. ಆಗ ಬೇಗ ಸಕ್ಸಸ್ ಆಗುತ್ತೆ. ಯಾವ ಥಾಟ್ಸ್ ಇನ್ನರಿಂದ ಬರುತ್ತೆ ಅದು ಖಂಡಿತ ಬೇಗ ಸಕ್ಸಸ್ ಆಗುತ್ತೆ.
ಹೇಗೆ ಬೇಡ್ಕೊಳ್ಳೋದು? ಒಂದೆರಡು ನಿಮಿಷಗಳ ಕಾಲ ಅಥವಾ ಒಂದು 5 ನಿಮಿಷಗಳ ಕಾಲ ಕಣ್ಮುಚ್ಚಿ ಧ್ಯಾನದ ಸ್ಥಿತಿಯಲ್ಲಿ ಕುಳಿತುಕೊಂಡಾಗ ಏನಾಗುತ್ತೆ ಅಂತಂದರೆ, ನಮ್ಮ ಒಳಗಡೆ ಇರ್ತಕ್ಕಂಥ ಮನಸ್ಸು ಆಲೋಚನೆಗಳಿಂದ ಮುಕ್ತ ಆಗಿ ಒಂದು ಕಡೆ ಕೇಂದ್ರೀಕೃತ ಆಗುತ್ತೆ. ನಮ್ಮ ಮನಸ್ಸು ಒಂದು ಕಡೆ ಸ್ಥಿರವಾಗುತ್ತೆ. ಆ ಸ್ಥಿರ ಆದಾಗ ನಮ್ಮ ಥಾಟ್ಸ್ ಬೇಗ ತಲುಪುತ್ತೆ. ಈಗ ನಾವು ದಾರಿಯಲ್ಲಿ ಹೋಗ್ತಾ ಇದ್ದೀವಿ, ದಾರಿಯಲ್ಲಿ ಕಲ್ಲು ಮುಳ್ಳುಗಳೆಲ್ಲ ಇದೆ ಅಂದರೆ ನಮ್ಮ ದಾರಿ ಏನಾಗುತ್ತೆ, ಹೋಗೋದಕ್ಕೆ ನಿಧಾನ ಆಗುತ್ತೆ. ಅದೇ ಥರ ನಾನು ಪ್ರಾರ್ಥನೆ ಮಾಡುವಾಗ ನನಗೆಷ್ಟೋ ಆಲೋಚನೆಗಳು ಬರ್ತಾ ಇದೆ, ಹೊರಗಿನವ್ರ ಚಿಂತೆ ಬರ್ತಿದೆ, ಅದು ಇದು ಬರ್ತಿದೆ ಅಂದಾಗ ನನ್ನ ಬೇಡಿಕೆ ಬೇಗ ತಲುಪೋದಿಲ್ಲ, ನಿಧಾನ ಆಗುತ್ತೆ ಅಥವಾ ತಡ ಆಗ್ಬೋದು, ಇಲ್ಲ ಅದಾಗದೇನೂ ಇರ್ಬೋದು, ಆಗಾಗತ್ತೆ. ಸೊ ಬೇಡವಾಗ ನಾವು ಧ್ಯಾನ ಸ್ಥಿತಿಯಲ್ಲಿ ಕುಳಿತುಕೊಂಡು ಒಂದು 10 ನಿಮಿಷ ಇಲ್ಲ ಕಾಲು ಗಂಟೆ ಆದರೂ ಕೊಡಿ, ಕೂತ್ಕೊಂಡು ಬೇಡ್ಕೋಬೇಕು. ಆ ಥಾಟನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಕಳಿಸ್ಬೇಕು. ಕಳಿಸೋದು ಅಂದರೆ ಅದು ತಗೊಳುತ್ತೆ, ಆಮೇಲೆ ಅದು ಯೂನಿವರ್ಸ್ಗೆ ಹೋಗುತ್ತೆ. ಇನ್ನು ಎರಡನೇ ಪಾಯಿಂಟು ನಂಬಿಕೆ. ಈಗ ನನಗೆ ಕೆಲಸ ಬೇಕು, ನನಗೆ 50,000 ಸಂಬಳ ಸಿಗೋವಂಥ ಕೆಲಸ ಬೇಕು ಅಂತ ಬೇಡ್ಕೊಂಡಿದ್ದೀವಿ. ಬಟ್ ಎಲ್ಲೋ ಒಂದು ಕಡೆ ಏನಾಗಿರುತ್ತೆ, ನಿಮ್ಮಲ್ಲಿ ನಂಬಿಕೆಯ ಕೊರತೆ ಇರುತ್ತೆ. ನಿಮ್ಮನ್ನು ನೀವೇ ನಂಬೋದಿಲ್ಲ ಎಷ್ಟೋ ಸಲ. ಅಯ್ಯೋ, ನನ್ನ ಓದಿಗೆ 50,000 ಸಂಬಳ ಕೊಡೋ ಅಂಥ ಕೆಲಸ ಸಿಗುತ್ತಾ, ಅಥವಾ ನನಗೆ 50,000 ಯಾರು ಕೊಡ್ತಾರಪ್ಪ, ಈಗಿನ ಕಾಲದಲ್ಲಿ ಕೆಲಸ ಸಿಗೋದೇ ಕಷ್ಟ, ಇಂಜಿನಿಯರ್ಸ್ಗೆ ಕೆಲಸ ಸಿಗ್ತಾ ಇಲ್ಲ, ಈ ಥರ ಎಷ್ಟೋ ಥಾಟ್ಗಳು ನಿಮ್ಮ ಮೈಂಡಲ್ಲಿ ಬರುತ್ತೆ. ಇಲ್ಲ ನಿಮ್ಮ ಮನೇಲಿ ಯಾರಾದರೂ ಹೇಳೋದಾಗಿರ್ಬೋದು, ಅಯ್ಯೋ ನಿನಗೆ 50,000 ಯಾರು ಕೊಡ್ತಾರೆ, ಅದನ್ನೆಲ್ಲ ನೀವೇನು ಮಾಡಿರ್ತೀರ, ನಿಮ್ಮ ಮನಸ್ಸಲ್ಲಿ ಆಳವಾಗಿ ಕೂಡಿಸ್ಕೊಬಿಟ್ಟಿರ್ತೀರ. ನಿಮಗೆ ನಂಬಿಕೆ ಇಲ್ಲ ಅಂದಾಗ ನಿನ್ನ ಸಬ್ಕಾನ್ಷಿಯಸ್ ನಿನ್ನನ್ನು ಏನು ನಂಬುತ್ತೆ, ಯೂನಿವರ್ಸ್ಗೆ ಏನು ವಿಷಯ ತಲುಪಿಸುತ್ತೆ, ಎಲ್ಲ ನೆಗೆಟಿವ್ ಆಗೇ ಹೋಗುತ್ತೆ. ಅಲ್ಲೇ ನಿಮ್ಮದು ಒಂದು ಅಡ್ಡಿ ಆಯಿತು. ಸೊ ಆ ನಂಬಿಕೆ ಅನ್ನೋದು ಹೇಗಿರಬೇಕಂದ್ರೆ ದೃಢವಾಗಿರಬೇಕು. ಯಾರು ಏನಾದರೂ ಹೇಳಲಿ, ನಿನ್ನ ಮೈಂಡಲ್ಲಿ ಏನೇ ನೆಗೆಟಿವ್ ಥಾಟ್ ಬರಲಿ, ಇಮಿಡಿಯೇಟ್ ಅದನ್ನಲ್ಲೇ ಕಟ್ ಡಿಲೀಟ್ ಮಾಡಬೇಕು. 100% ನಾನು 50,000 ಸಂಬಳ ತೊಗೊಳ್ಳೋಂಥ ಕೆಲಸ ನಾನು ಪಡ್ಕೋತೀನಿ, ಹ್ಯಾಪಿಯಾಗಿ ಇದ್ದೇ ಇರ್ತೀನಿ ಅನ್ನೋ ಭಾವನೆ, ಮಿರಾಕಲ್ ಥಾಟ್ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಕೇಳಿಸ್ಕೊಳ್ಳಿ. ಅಂಥ ಭಾವನೆ, ಅಂಥ ಥಾಟ್ ಯಾರಲ್ಲಿ ಬೆಳೆಯುತ್ತೆ, ಖಂಡಿತವಾಗ್ಲೂ ಅವ್ರಿಗೆ ಅಂಥ ಕೆಲಸ ಸಿಕ್ಕೇ ಸಿಗುತ್ತೆ. ನಾನು ಇದಕ್ಕೆ ವಿತ್ ಪ್ರೂಫ್ ತೋರಿಸ್ತೀನಿ. ಎಷ್ಟೋ ಘಟನೆಗಳು ನಡೆದಿದೆ. ನಾನು ಉದಾಹರಣೆಗೆ ಇವತ್ತು ಕೆಲಸಕ್ಕೆ ತೊಗೊಂಡಿದ್ದೀನಿ. ನಾಳೆ ದಿನ ಆರೋಗ್ಯದಾಗಿರ್ಬೋದು, ನಾಳೆ ದಿನ ಹಣಕಾಸಿನ ಬಗ್ಗೆ, ಒಂದು ಸಂಬಂಧಗಳನ್ನು ಬೆಳೆಸ್ಕೊಳ್ಳೋದಾಗಿರ್ಬೋದು, ಬಾಂಧವ್ಯ ಆಗಿರ್ಬೋದು, ಇವೆಲ್ಲದರ ಬಗ್ಗೆ ಹೇಳ್ತಾ ಹೋಗ್ತೇನೆ. ಇನ್ನು ಮೂರನೇ ಹೆಜ್ಜೆ, ಒಂದನೇದು ಬೇಡಿಕೆ ಆಯಿತು, ಎರಡನೇದು ನಂಬಿಕೆ ಆಯಿತು, ಇನ್ನು ಕೊನೆಯದಾಗಿ ಮೂರನೇ ಹೆಜ್ಜೆ ಏನಪ್ಪ ಅಂತಂದರೆ ಪಡೆಯುವಂಥದ್ದು.
ಇದು ಇಲ್ಲಿದೆ ಅಲ್ವಾ, this is also one technique. ಹೇಗೆ ಈಗ ಯಾರು ಫಿಲಮ್ ಶೂಟಿಂಗ್ ತೆಗಿತಾರೆ, ಡೈರೆಕ್ಟರ್ಗಳು ಫಿಲಮನ್ನು ತೆಗಿತಾರೆ ಅಂದರೆ ಅವ್ರು ಮುಂಚೆನೇ ಒಂದು ಸ್ಕ್ರಿಪ್ಟನ್ನು ರೆಡಿ ಮಾಡಿಟ್ಕೊಂಡಿರ್ತಾರೆ. ಸ್ಕ್ರಿಪ್ಟು ಇರುತ್ತೆ ಆಲ್ರೆಡಿ ಅವ್ರ ಮೈಂಡಲ್ಲಿ, ಅದರ ಚಿತ್ರ ಪರಿಕಲ್ಪನೆಗಳು ಮೂಡಿಸ್ಕೊಂಡಿರ್ತಾರೆ. ಈ ಸ್ಕ್ರೀನು, ಈ ಶಾರ್ಟ್ ಇಂಥ ಸ್ಕ್ರೀನ್ ಮೇಲೆ ಹೀಗೆ ಬರಬೇಕು, ಹೀರೋ ಹಿಂಗಿರಬೇಕು, ಹೀರೋಯಿನ್ ಹಿಂಗಿರಬೇಕು, ಈ ಥರ ಆ್ಯಕ್ಷನ್ ಮಾಡಬೇಕು. ಲೈಕ್ that ನಿಮ್ಮ ಪಿಕ್ಚರನ್ನು ನೀವು ವಿಜುವಲೈಸೇಷನ್ ಮಾಡ್ಕೋಬೇಕು. ಮೂರನೇ ತಂತ್ರ ಏನು ವಿಜುವಲೈಸೇಷನ್ ಅಂದರೆ ಮಾನಸಿಕವಾದ ಚಿತ್ರವನ್ನು ನಾವು ನೋಡಬೇಕು. ಯಾವಾಗ ನೋಡಬೇಕು? ನೀನು ಆದಷ್ಟು ಇದಕ್ಕೆ ರಾತ್ರಿ ಮಲಗುವಂಥ ಸಮಯ, ಆ ಸಮಯದಲ್ಲಿ ನೀನು ನಿನ್ನ ಮಾನಸಿಕ ಚಿತ್ರವನ್ನು ನೋಡ್ತಾ ಹೋದಾಗ 100 ಔಟ್ ಆಫ್ 100% ನಿಮಗೆ ಆ ಕೆಲಸ ನಡೀತು. ಮಾನಸಿಕ ಚಿತ್ರವನ್ನು ಹೇಗೆ ನೋಡಬೇಕು? ಫಾರ್ ಎಕ್ಸಾಂಪಲ್, ನೀನು ಬೇಡ್ಕೊಂಡಿದ್ಯಾ 50,000 ಕೆಲಸ ಸಂಬಳ ಸಿಗುವಂಥ ಕೆಲಸ ಬೇಕು ಅಂತ. ಅದರಲ್ಲಿ ನಿನಗೆ ನಂಬಿಕೆ ಕೂಡ ಇದೆ, ನನಗೆ 100% ಸಿಕ್ಕೇ ಸಿಗುತ್ತೆ ಅಂತ. ಥರ್ಡ್ ಸ್ಟೆಪ್ ಅವಾಗ ಏನು ಹೋಗ್ತೀಯಾ, ಅದನ್ನು ವಿಜುವಲೈಸ್ ಮಾಡ್ಕೊ ಮನಸ್ಸಲ್ಲಿ. ಹೇಗೆ ವಿಜುವಲೈಸ್ ಮಾಡ್ಕೋಬೇಕು? ನೀನು ಮಲ್ಗಕ್ಕೂ ಮುಂಚೆ ಧ್ಯಾನವನ್ನು ಮಾಡಿ, ಒಂದು ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಮಾಡಿ. ತುಂಬ ಧ್ಯಾನ ಮಾಡಿದ್ರೆ ತುಂಬ ಒಳ್ಳೆಯದು. ಧ್ಯಾನವನ್ನು ಮಾಡಿ ಕಣ್ಣುಗಳನ್ನು ಮುಚ್ಕೊಂಡು ನಿನ್ನ ವಿಜುವಲೈಸೇಷನ್ ಆಫ್ಟರ್ ನಿನಗೆ ಕೆಲಸ ಸಿಕ್ಕಿದ ಮೇಲೆ ಹೇಗಿರ್ತೀಯ, ನಿನ್ನ ಕೈಗೆ 50,000 ಸಂಬಳ ಸಿಕ್ಕಿದಾಗ ನೀನು ಯಾವ ಥರ ಖುಷಿ ಪಡ್ತೀಯ, ಆ ಎಲ್ಲ ಖುಷಿಯನ್ನು ಈಗಲೇ ನೋಡ್ಬೇಕು ನೀನು ನಿನ್ನ ಫಿಲಮಲ್ಲಿ. ಅಂದರೆ ನನಗೀಗಾಗಲೇ 50,000 ಸಂಬಳ ಕೊಡೋಂಥ ಕೆಲಸ ಸಿಕ್ಕಿದೆ ಅಂತ ಚಿತ್ರ ನೋಡ್ಬೇಕು, ಚಿತ್ರ ಕಾಣ್ಕೋಬೇಕು, ನೀನೇ ಕ್ರಿಯೇಟ್ ಮಾಡ್ಕೋಬೇಕು. ಅದರಿಂದ ಆ ಸಂಬಳ ಪಡಿತಾ ಇದ್ದೀನಿ, ಆ ಸಂಬಳ ಕೊಟ್ಟಾಗ ನನ್ನ ಕಣ್ಣಲ್ಲಿ ಖುಷಿ ಬರ್ತಾ ಇದೆ, ಆನಂದ ಬರ್ತಾ ಇದೆ ನನ್ನ ಮುಖದಲ್ಲಿ. ಇದನ್ನು ನಮ್ಮ ಅಪ್ಪ ಅಮ್ಮ ಹತ್ರ ಶೇರ್ ಮಾಡ್ಕೋತಾ ಇರೋದು, ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ಕೋತಾ ಇರೋದು. ಈ ಥರ ಒಂದೆರಡು ಮೂರು ಚಿತ್ರಗಳನ್ನು ಕಂಟಿನ್ಯೂಸು ವಿಜುವಲೈಸೇಷನ್ ಮಾಡ್ತಾ ಹೋಗಬೇಕು. ಯಾವಾಗ ಈ ಥರ ಮಾಡ್ತಾ ಹೋಗ್ತೀರಿ, ನಿಮ್ಮ ಥಾಟ್ಸು ಬೇಗ ಯೂನಿವರ್ಸ್ಗೆ ತಲುಪುತ್ತೆ. ಆಗ ಖಂಡಿತ ನೀವೇನು ಆಸೆ ಇಟ್ಕೊಂಡಿದ್ದೀರಾ ಅದೆಲ್ಲವೂ ನಡೆಯುತ್ತೆ. ಅದು ಎಂಥ ದೊಡ್ಡ ಕನಸಾದರೂ ಆಗಿರ್ಬೋದು, ಎಂಥ ಚಿಕ್ಕ ಕನಸಾದರೂ ಆಗಿರ್ಬೋದು, ಬಟ್ ನಿಮ್ಮ ಥಾಟ್ಗಳಲ್ಲಿ ವ್ಯತ್ಯಾಸ ಆಗಬಾರ್ದು. ಇದನ್ನು ನೆನ್ಪಿಟ್ಕೊಳ್ಳಿ. ನಾನು ಮುಂದಿನ ಕ್ಲಾಸಸಲ್ಲಿ ಈ ಥಾಟ್ಸ್ ಯಾವಾಗ ವೇರಿ ಆಗುತ್ತೆ, ಯಾಕೆ ಕೆಲವರಿಗೆ ಕೆಲಸಗಳು ತಡ ಆಗ್ತವೆ, ಇದೆಲ್ಲವನ್ನು ಹೇಳ್ಕೊಡ್ತೇನೆ. ಅಲ್ಲಿವರೆಗೂ ನನ್ನ ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ, ಎಲ್ಲರ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಎವರ್ಗ್ರೀನ್ ಚಾನಲ್ 19ನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. Thank you, bye.